ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯನ್ನಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯನ್ನಾಗಿ ನಿನ್ನ ದೂರ. ಕನಸಿನಾಗ ಕರದಂಗ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಏಯ್ ಯಾಕೆ ಮೂಲ ಆಗಿರೋ ಮಾರೇ ನಮ್ಗ ಬಿಸಿ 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 ಸಾಕ್ ಸಾಕಾಗ್ಯದ. ಅವ್ರು ಬರ್ತಾರ ನಮ್ದಾಕಂತಾರ, ಇವ್ರು ಬರ್ತಾರ ನಮ್ದಾಕಂತಾರ. ಎಷ್ಟು ಮಂದಿಗಂತ ಬೀಸಮ್ರಿ. ಬಿಸಿ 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 ನಮ್ ಕಲ್ಲ ಸೌದೋಗ್ಯದ ಅಲ್ರಿ. ಮೊನ್ನೆ ಆಕ್ಷಣ ಹೋದಕ್ ನಮ್ ಗುಡ್ಕಲ್ ಹೆಂಕಮೈತಿರಿ ಕೊಡಬಾರ್ದೇನ್ರಿ? ನನ್ ನೋಡಿದ್ರೆ ಸಾಕ್ರಿ ಪುಸುಕ್ಕನ ಒಳಗ್ ಹೋಗ್ತಾಳ. ಇವತ್ ಯಾವ ದಾರಿ ಒಳಗ್ ಹೋಗ್ತಾಳ ನೋಡ್ತೇನ್ರಿ.
ಕೊಡಿಸಿದ ಕಾಲಕ್ಕೆ ಕೈಯಾರ ಬೆಚ್ಚಿ ಒಗದೇನ ಬಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ. ಹೊಚ್ಚು ಮಂದಿ ಹೊಚ್ಚು ಮಾಡಿದ್ರ ಹಚ್ಚಿಕೊಂಡ ತಲೆಗೆ, ಸುಳ್ಳೊಂದು ಸತ್ತೊಂದು ಹೇಳುವಂತೆ ಬಾಯಿ ಹಾಕತೇನ ಹೊಲಿಗೆ. ಸಿಗರೇಟ್ ಸೇದಿನ ಶರೀರ ಕುಡಿತೀನಿ ಅದು ನಿನಗೆ ಗೊತ್ತೈತಿ, ರೊಕ್ಕಿನವನ ಸುಖಿನವನ ಬಡತನವಾಗೈತಿ. ಮನೆ ದೇವರ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿಲ್ಲ ಜ್ಯೋತಿ, ನಿನಗ ಮೋಸ ಮಾಡಿಲ್ಲ ಜ್ಯೋತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ.
ಗಡ್ಬಡ್ತಿ ನಾನ ನರಕ ನಡ್ದ್ರ, ಗಡ್ಬಡ್ತಿ ನಾನ ಗಿರಣಿಗೆ ನಡ್ದ್ರ, ನೋಡ್ತಾನೋ ನಾಟಕ ಮವ ನನ್ನ, ನೋಡ್ತಾನೋ ನಾಟಕ ಮವ, ನೋಡ್ತಾನೋ ಗಿಡ್ಡ ಮವ ನನ್ನ, ನೋಡ್ತಾನೋ ಗಿಡ್ಡ ಮವ. ಕಾಮಾವ ಸಾಯಿಲ ಉಸಿರ ಸಾಯಿಲ, कामाव जायला उशीर जायला, बघतय रिक्षावाला वाट माझी बघतय रिक्षावाला, बघतय रिक्षावाला वाट माझी बघतय रिक्षावाला.
ನಮ್ಮ ಓಣ್ಯಾಗ ಮಸ್ತನ ಪೀಸ ನೋಡಿ ಆಗಿನ ಸುಸ್ತ, ನಮ್ಮ ಓಣ್ಯಾಗ ಮಸ್ತನ ಪೀಸ ನೋಡಿ ಆಗಿನ ಸುಸ್ತ. ಹೇ ನನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ನನ್ನ ಕಡಿಯಕ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ಯಾರಿ ಶಾದಿ ತುಡುಗಿದ ಮಾಡ್ಯಾರ ಮದುವಿ, ಯಾರು ಮ್ಯಾಲೆ ಶಾದಿ ತುಡುಗಿದ ಮಾಡ್ಯಾರ ಮದುವಿ. ಹೇ ಎಡಗಾಲ ಇಟ್ಟ ಹಾದಿ ನನ್ನ ಎದಿಯಾಗ, ಈ ಕೂಡ ಹೋಗೋ ನನ್ನ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿಯಾಗ, ಈ ಕೂಡ ಹೋಗೋ ನನ್ನ ಗಾಡಿಯ ಮ್ಯಾಲ.
ಲವ್ ಆತ ಲಪಡಾತ ಮನ್ನಿಗಿಂಟನ ಮದುವೆ ಆತ, ಕೈ ಮುಗಿತಿನ ಮದವಿಗೆ ಬಾನತಿತ್ತು. ಲವ್ ಆತ ಲಪಡಾತ ಮನ್ನಿಗಿಟ್ಟನ ಮದುವೆ ಆತ, ಕೈ ಮುಗಿತಿನ ಮದವಿಗೆ ಬಾನತಿತ್ತು. ನಾಲಿ ನೀ ಇಲ್ಲಿ ಮರಗೂಡಾತ ಮನದಲ್ಲಿ, ನಾವಾಡಿದ ಜಾಗ ಈಗ ಖಾಲಿ. ನಾಲಿ ನೀ ಇಲ್ಲಿ ಮರಗೂಡಾತ ಮನದಲ್ಲಿ, ನಾವಾಡಿದ ಜಾಗ ಈಗ ಖಾಲಿ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಎಳ ಪಟ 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 ಎಳ ಪಟ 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 ಎಳ ಪಟ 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 ಪಟ. ಹೇ ಕಾಲೇಜ ಹುಡುಗಿಯರ ಬಿಕ್ಕಿ ಬಿಕ್ಕಿ ನೋಡುತ್ತಾರ, ಮನದಾಗ ಆಕೈತಿ ಧಡ ಧಡ ಧಡ, ಮನದಾಗ ಆಕೈತಿ ಧಡ ಧಡ ಧಡ. ಏ ಮಾವ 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 ಸೋದರ ಸಸಿಯ, ಏ ಸಸಿಯ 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 ಸೋದರ ಸಸಿಯ.
ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯಾಗೊಂದು ವಾಚ್ ಕಟ್ಟ್ಯಾನೋ, ನಮ್ಮ ನಾಟಕ ಹುಡುಗ ಕೈಯಾಗೊಂದು ವಾಚ್ ಕಟ್ಟ್ಯಾನೋ. ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಟೇಜ್ನಾಗ ಚೀಸ್ ನಡ್ಸಾನೋ, ನಮ್ಮ ಅತ್ತಿ ಮಗ ಟೇಜ್ನಾಗ ಚೀಸ್ ನಡ್ಸಾನೋ.
ಬಂಡರ ಬಡದಾಗಿಲ್ಲ ಬಾರ ಸುರಕಂಟಿ ಸುರುಗಿಯ ನೀರ, ಬಂಡರ ಬಡದಾಗಿಲ್ಲ ಬಾರ ಸುರಕಂಟಿ ಸುರುಗಿಯ ನೀರ, ಕಣ್ಣೀರ ಹಾಕಲೇನ ಮದುವೆಯಾಯರ. ಹೂವಂದ ಕುಡಿಯಕ ಬಂದ ಹೂವರ, ನಿನ್ನ ಕಣ್ಣ ಮುಂದ ನನಗ ಸಬರ, ಇಂತದ ಮಾಡ ಚಿತ್ತದೇನ ಇತ್ತ ಹೆವರ, ಇಂತದ ಮಾಡ ಚಿತ್ತದೇನ ಇತ್ತ ಹೆವರ, ಚಿತ್ತ ನನಗ ಎಲ್ಲ ದೇವರ.
ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತ್ತಿದ್ದಿ ಎಲ್ಲ ದುನಿಯಾ ಕರೆದ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತ್ತಿದ್ದಿ ಎಲ್ಲ ದುನಿಯಾ ಕರೆದ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತು ಮನಸ್ಸಿಗಾತ ತ್ರಾಸ. ಕಣ್ಣ ನೋಟಕ ಮೈಯ ಮಾಟಕ ಆಚಾರ ದಾರಿ ಹೆಣ.
ಆ ಆ ಆ
ಅಲ್ರಿ ಮಾಸ್ಟ್ರೆ, ಅಮ್ಮಗ ಅಳಿಯನ್ ಚಿಂತೆ ಅಂದ್ರಿ, ಮೊಮ್ಮಗಳಿಗೆ ಇನ್ನೇನೋ ಚಿಂತೆ ಅಂತ್ರಿ.
ಅಯ್ಯೋ ಅಯ್ಯವ್ವ, ಎಂತ ಕಾಲ ಬಂತ ಅಂತೀನಿ ಅಲ್ರಿ. ಕಬರ್ಗೆಡಿ ತಂದು ಕೌದ್ಯಾಗ ಮನಗಿಸಿದ್ರ ಮೂರು ಮಾಳ ಕೌದಿ ಹರಿತು ಅನ್ನೋಂಗ ಎದ್ದ ಬೆದ್ದ ಪೌಡ್ರ್ ಎಲ್ಲ ಮಾರಿಗೆ ಬಡ್ಕೊಂಡು ರಸ್ತಾದ ಮ್ಯಾಲ ನಿಂತೈತಲ್ರಿ ಈ ಗಿಡ್ಡ. ಸ್ವಲ್ಪ ರಸ್ತಾ ಬಿಟ್ಟು ನಿಂದಿರ್ತೀರೇನ್ರಿ?
ನಾವ್ ರಸ್ತಾ ಬಿಟ್ಟಿವ್ರಿ. ಲೇ ಹುಡುಗಿ, ಇದು ಪೌಡ್ರ್ ಅಲ್ಲ, ಹಿಟ್ಟಿನ ಗಿರಣಿ.
ಅಯ್ಯೋ ಮಾವ, ನೀನಾ ಇಲ್ಯಾಕ್ ಬಂದಿ?
ಹಾ,
ಇದೇ ನಿನ್ನ ಬಾಳ್ವೆ?
ನಮ್ ಬಾಳ್ವೆ ಏನ್ ಕೇಳ್ತಿಲಿ, ಸಾಲಿ ಕಲ್ತ ಕೆಲ್ಸ ಮಾಡ್ತೀವಂದ್ರ ಸರ್ಕಾರದವ್ರ ಕೆಲ್ಸ ಕೊಟ್ಟಿಲ್ಲ. ನಿಯತ್ತಿಂದ ದುಡ್ಡು ತಿಂತೀವಂದ್ರ ನಿಮ್ಮಂತ ಹುಡುಗಿಯರು ಬಿಡಂಗಿಲ್ಲ.
ಆ
ನಮ್ಮಂತ ಹುಡುಗರು ಬಾಳ್ವೆ ಒಂದು ನಮೂನಿ ಒಂದು ನಮೂನಿ ಕರೆಂಟ್ ಹೊಡೆದ ಕಾಗಿ ತರ ಆಗೈತ.
ನೋಡ್ ಗಿಡ್ಡ, ಮೊದಲ ಗಿಡ್ಡಂದೈತಿ, ತಿಕ್ಕಾಕ್ ಹೋಗ್ಬೇಡ, ಅದಿಟ್ಟು ಮುರ್ಕೊಂಡು ಹೋಗೈತಿ. ಅಲ್ಲ ಮಾವ, ಅಂತ ಕಷ್ಟ ನಿನಗೇನ ಬಂದೈತಿ?
ನಮ್
ನೋಡಾಕ ಮಾತ್ರ ಬಹಳ ಚಂದ ಕಾಣಾಕತ್ತಿ.
ನಮ್ಮ ಕಷ್ಟ ಏನ್ ಕೇಳ್ತಿಲ್ಲ ಹುಡುಗಿ, ನಮ್ಮ ಜೀವಕ್ಕ ರಾತ್ರಿ ಆಯ್ತಂದ್ರ ಸಾಕು, ಒಂದು ನಮೂನಿ ಚಳಿ ಜ್ವರ ಸ್ಟಾರ್ಟ್ ಆಗ್ತಾವ.
ತಿಕ್ಕ ಬೇಡ ಮಾವ.
ಆ ಚಳಿ ಜ್ವರದಾಗ ಮಕ್ಕೊಂಡಿವಪ್ಪ ಅಂದ್ರ ಸನ್ನಿ ಒಂದ್ ಬೇರೆ ಬರ್ತಾಳ.
ಏ ಅದಕ್ಕ
ಅಲ್ಲಿಡಿ ಇಲ್ಲಿಡಿ ಅನ್ನೋದ್ರೊಳಗನ ವಾಮೆಂಟ್ ಬೇರೆ ಸ್ಟಾರ್ಟ್ ಆಗ್ತದ.
ಮಾ
ಯಾವಾಗ ವಾಮೆಂಟ್ ಆಯ್ತು ಅವಾಗ ನಿಮ್ದಾಗ ನಿದ್ದೆ ಬರ್ತದ.
ಹಾ ಮಾವ, ಹಿಂಗ ವಾಂತಿ ಆಗಿ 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 ಬಾಳ ಸಣ್ಣ ಆಗೈತೋ ಗಿಡ್ಡ ನಿಂದ.
ಇನ್ನೊಂದ್ ಸ್ವಲ್ಪ ಎತ್ತು.
ಏನದು ಸಣ್ಣದಾಗಿದ್ದು
ನಿನ್ನ ಮಾರಿನೋ ಮಾವ, ವಾಂತಿ ಆಗಿ ಬಾಳ ಸಣ್ಣದಾಗೈತಿ ಅಂದೆ.
ಮಾರ? ಹೌದಾ? ಹೌದು. ನೀ ಏನ್ ಇಷ್ಟು ಬೆಳಗ್ಗೆ ಪುಟ್ಟೋದ್ಕೊಂಡು ಎಲ್ಲಿ ಹೊಂಟಿ ಬೆಳ ಬೆಳಗ್ಗೆ?
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಇವ್ರ ನೋಡ್ರಿ, ನನ್ನಂತ ಹರ್ಯದ ಹುಡುಗಿ ತುಂಬಿದ ಬುಟ್ಟಿ ಹಿಡ್ಕೊಂಡು ಎಲ್ಲಿಗೆ ಹೋಗ್ಕಳು ಗಿಡ್ಡ?
ಹೌದ್ರಿ, ಮಾಡ್ತೀರ ಅದನ್ನ ಮಾಡ್ತೀರಿ.
ನಿನ್ನ ತೆಗೆ ಬಂದಿನೋ ಮಾವ.
ಆ ಹೌದಾ? ನೀ ಒತ್ತು ತಂದಿರೋ ಪುಟ್ಟಿ ಒಳಗ ಏನ್ ಕರೇದೈತೋ ಏನ್ ಬಿಳೇದೈತೋ?
ಏ ಅಡ್ನಾಡಿ, ಹಳಿ ಅಡ್ನಾಡಿ, ಏನದು ಕರ್ರಿದು ಬಿಳಿದು?
ಏ ತಪ್ಪು ತಿಳಕ್ ಬೇಡ ಹುಡುಗಿ, ನೀನು ಒತ್ತು ತಂದಿರೋ ಪುಟ್ಟಿ ಒಳಗ ಏನ್ ಕರಿರಾಗೈತೋ ಏನ್ ಬಿಳೆ ಜೋಳ ಐತೋ ಅಂತ ಕೇಳ್ದೆ.
ಛೇ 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 ಛೇ, ನಮ್ಮ ಪುಟ್ಟಿ ಒಳಗ ಏನಿದ್ರು ಬಿಳಿ ಜೋಳನ ಅದಾವ, ಕರಿ ರಾಗಿ ಇಲ್ಲ ಮಾವ, ಹೆಂಗ್ ಮಾಡೋದು ಅಂತೀನಿ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಚಲೋ ಮಾಡಿ ನಿನ್ನ ಪುಟ್ಟಿ ತುಂಬ್ಸಕ ನಾನಾ ರೆಡಿ.
ನೋಡು ಮಾವ, ಚಾಲು ಮಾಡೋ ಅವಸರದಾಗ ನಿನ್ನ ಗಿರಿಸ ಹೊರಗ ಬರಬಾರ್ದು. ಯಾಕಂದ್ರ ಮೊದಲ ನಮ್ದು ಹೊಸ ಬುಟ್ಟಿ ಐತಿ, ಏನಾದ್ರ ಹೆಚ್ಚು ಕಮ್ಮಿ ಆತಂದ್ರ ನಮ್ಮಪ್ಪ ಬೈದು ಹೊಡೆದು ಮನೆಯಿಂದ ಹೊರಗ್ ಕಳಿಸ್ತಾನ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ ಅಂಜಲಿ? ನಿನ್ನ ಪುಟ್ಟಿ ಒಳಗ ಒಂದ್ ತುಟ್ ತಟ ತಟ ಗೀರ್ಸ ಬರ್ಲಾರ್ದಂಗ ಬೀಸ್ತೀನಿ.
ಹಂಗ ಹಾ,
ಯಾಕಂದ್ರ ಗೌರ್ಮೆಂಟ್ ಅವ್ರ ಕ್ಯಾಪ್ ಕೊಟ್ಟಾರ, ಕ್ಯಾಪ್ ಹಾಕಿ ಜಡ್ತಾ ಜಡ್ದ ಗರ ಗರ ಬೀಸಿದ್ರ ನಿನ್ನ ಪುಟ್ಟ ಗಿರ್ಸ ಬರಂಗಿಲ್ಲ.
ಎದಕ್ಕ?
ಅದಕ್ಕೆ ಯಾಕೆ ಚಿಂತೆ ಮಾಡೋದು?
ಗೊಂಜಾಳ ಅದಾವೇನ್ರಿ?
ಹಂಗಾದ್ರ ಚಾಲು ಮಾಡೋ ಗಿಡ್ಡ ನಿನ್ನ ಗಿರ್ಣಿನ.
ನಡಿ ಹಂಗಾರ ನಿಮ್ಮಂತ ಹುಡುಗರ ಪುಟ್ಟಿ ತುಂಬ್ಸಕ ದೇವ್ರ ನಮ್ಮಂತ ಹುಡುಗರ್ನ ಕೊಟ್ಟಾನ.
ಹಂಗಾದ್ರ ಹೊಡಿ ಎಗ್ರೆಸ್.
ಎಬಸ್ ಎಬಸ ಹೊಡಿ ಎಗ್ ರೈಸ.
ನಡುವೂರಾಗ ಕಡದರ ಗಡಿಲಿ ತರುಣಿನಿ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದಾನಲ್ಲ ಯಾರೊಂದಿಗೆ ನನಗಿಲ್ಲ. ಬಿಡರೋ. ನಡುವೂರಾಗ ಕಡದರ ಗಡಿಲಿ ತರುಣಿನಿ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದಾನಲ್ಲ ಯಾರಂಜಿಗೆ ನನಗಿಲ್ಲ, ನಿಮ್ಮ ಪಾದಾನಲ್ಲ ಯಾರಂಜಿಗೆ ನನಗಿಲ್ಲ. ಕೈ ಮಾಡಿ ಕರಿತೀನಿ.
ಬೆಳಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ಮುಂದಿಂದ, ಹೆಚ್ಚಾಗಿ ನಿನ್ನ ಎಂದ. ಏನಂಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನಂಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ತಿರುಗಿ ನೋಡದಾಗಿ ನನ್ನ ಮುದ್ದು ಮನಸ್ಸ ನೋಡಿ ಪ್ರೀತಿ ಮಾಡಿದಾಗಿ. ಜೋಡದ ಪಟ್ಟಕೊಂಡ ದಿವಸ ಸಾಲಿಗೆ ಬರುವಾಗಿ, ಹೈಸ್ಕೂಲ ಜೂನಿಯರ ಗೆಳತಿ ಚಂದ್ರ ಕಾಣಾಕಿ. ಯಾಕ ಬಿತ್ತ ನಮ್ಮ ಪ್ರೀತಿಯ ಮ್ಯಾಲ ಆಗದ ಮನೆ ನಮ್ಮ ಗೆಳತಿ ಬಾಳ ಹಂಬಲ, ನನ್ನ ಬಾಳೆಯಲು ಹನ್ನೊಂದಾಗೈತಿ ಹೋದ ಮ್ಯಾಲ. ನಡುವೂರಾಗ ಜನಗಡಿ ಇರುವುದಿಲ್ಲ, ಬಿಟ್ಟಾರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ನನಗಿಲ್ಲ.
ಅಯ್ಯೋ ಮಾವ, ಅಲ್ಲಿ ಯಾರೋ ಬರಾಕತ್ತಾರ, ನಮ್ಮ ಅಪ್ಪನೇ ಇರ್ಬೇಕು, ಬೇಗ ಇಲ್ಲಿಂದ ಹೋಗ.
ಆ ಆಯ್ ಆಯ್ತ್ ನನ್ ಚಿನ್ನಮ್ಮ, ಮದುವೆ ವಿಚಾರ ಮಾತಾಡಿ ಒಂದ್ ನಿರ್ಧಾರಕ್ ಬಾ, ನಾನೇನ್ ಬರ್ತೀನಿ. ಬಾ ಬಾಯ್,
ಟಾಟಾ Tata.
see you, ಬಾಯ್.
ನಿನ್ನ ಬಾಯಾಗ ನನಗೂಟ.
ದುದ್ನಿಯ ಊರಿಗೆ ಹೋದರ ಬರಜೋಡಿ ಕಾಣತಾಳ, ಗೋಧಿ ಬಣ್ಣದ ಗಜಗೌರಿ ಬರಿ ಕನಸಿಗೆ ಬರತಾಳ. ದುದ್ನಿಯ ಊರಿಗೆ ಹೋದರ ಬರಿ ಜ್ಯೋತಿ ಕಾಣತಾಳ, ಗೋಧಿ ಬಣ್ಣದ ಗಜಗೌರಿ ಬರಿ ಕನಸಿಗೆ ಬರತಾಳ. ಚಾಲಕರಾಡಿದ ನಾಡಿನಾಗ ಪುರಮಸಿ ಹುಟ್ಟ್ಯಾಳ, ನೀರಿನ ಕಣ್ಣಿನ ಮಾರಿ ಒಳಗ ಪರಿಮಳ ಬೀರ್ಯಾಳ. ಎಲ್ಲರ ಬಾಯಗ ಬೆಲ್ಲದ ಹೆಣ್ಣ ಯಾರಿಗೆ ಸಿಗತಾಳ, ಹುಡುಗಿ ಯಾರಿಗೆ ಸಿಗತಾಳ? ದುದ್ನಿಯ ಊರಿಗೆ ಹೋದರ ಬರಜ್ಯೋತಿ ಕಾಣತಾಳ, ಕೋಟಿ ಬಣ್ಣದ ಗಜಗೌರಿ ನನ್ನ ಕನಸಿಗೆ ಬರತಾಳ.
ಎಲ್ಲರ ಅದಯ ನನ್ನ ಗೆಳೆಯ, ಹೆಂಗರ ಅದಯ ನನ್ನ ಗೆಳೆಯ, ನನ್ನ ಮರೆತಂಗ ನೀ ಇರತಿ, ಮಾಡಿದ ಪ್ರೀತಿ ನೀ ಮರತಿ.
ಉಡಿಯಂಗಿನ ಹಾಕೊಂಡು ಹೋಗುವಾಗ ಮರೆಯಲ್ಲಿದೆ ನಿಂತಿದೆ ಸಂಧ್ಯಾಗ, ಉಡಿಯಂಗಿನ ಹಾಕೊಂಡು ಹೋಗುವಾಗ ಮನೆಯಲ್ಲಿದೆ ನಿಂತಿದೆ ಸಂಧ್ಯಾಗ, ಬಿಟ್ಟು ಹೋಗಬೇಡ ಗೆಳೆಯ.
ರಂಬಿ ಹಂಗ ನಿನ್ನ ರೂಪ ರೂಪ ನೋಡಿ ಎರೆದ ತಾಪ, ರಂಬಿ ಹಂಗ ನಿನ್ನ ರೂಪ ರೂಪ ನೋಡಿ ಎರೆದ ತಾಪ, ಬಡಬಡ ಗ್ಯಾಪ ಹಾಕಿದಿ ಮ್ಯಾಚಿಕ ಟಾಪ, ಬಡಬಡ ಗ್ಯಾಪ ಹಾಕಿದಿ ಮಾಚಿಕ ಟಾಪ. ಎಷ್ಟ ಚಂದದೆ ಚೆಲುವಿನ ಚಿತ್ತರ ಹೆಣ್ಣ, ಭೂಮಿ ಬಿಟ್ಟದ ನೋಡಿ ನಿನ್ನ ಮಾರಿ ಬಣ್ಣ. ಎಷ್ಟ ಚಂದದೆ ಚೆಲುವಿನ ಚಿತ್ತರ ಹೆಣ್ಣ, ಭೂಮಿ ಬಿಟ್ಟದ ನೋಡಿ ನಿನ್ನ ಮಾರಿ ಬಣ್ಣ. ಮಾಡಿನ ಪ್ರೀತಿ ಎಂದು ನೋಡಿದ ಜಾತಿ, ನಾ ಮಾಡಿನ ಪ್ರೀತಿ ಎಂದು ನೋಡಿದ ಜಾತಿ.
ಥಂಡಿ ದಿನದಾಗ ಹುಡುಗ ಕಬ್ಬಿನ ಪಡದಾಗ, ಥಂಡಿ ದಿನದಾಗ ಹುಡುಗ ಕಬ್ಬಿನ ಪಡದಾಗ, ಕರೆದಾಗ ಖುಷಿಯಾದ ಬಂದು ನಿನ್ನ ನುಣುಗಾಗ, ಕರೆದಾಗ ಖುಷಿಯಾದ ಬಂದು ನಿನ್ನ ನುಣುಗಾಗ.
ಮದುವೆಗೆ ಮಾವನ ಮನೆಗೆ ಹೊಂಟಾಳ, ನೀರ ಸುರಿಸತಾಳ, ಹೊಳ್ಳಿ ನೋಡತಾಳ. ಮದುವೆಗೆ ಮಾವನ ಮನೆಗೆ ಹೊಂಟಾಳ, ನೀರ ಸುರಿಸತಾಳ, ಹೊಳ್ಳಿ ನೋಡತಾಳ. ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ, ಕಟ್ಕೊಂಡಿ ಕೊರಳಿಗೆ ತಾಳಿ, ತಿಳಿತ ಹೋಗ ಮಳ್ಳಿ.
ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡ ಜಂಪರ ಮಡನ ಪ್ಯಾಶನ್ನ, ಹರೇತ ಹುಡುಗರ ಮುದುಕರಿಗೆಲ್ಲ ಕೊಟ್ಟನು ಟೆನ್ಷನ್ನ. ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಡನ ಪ್ಯಾಶನ್ನ, ಹರೇತ ಹುಡುಗರ ಮುದುಕರಿಗೆಲ್ಲ ಕೊಟ್ಟನು ಟೆನ್ಷನ್ನ.
ಒಕ್ಕ ಇವನು ಅವನು ಈ ಊರ್ ತಲುಪದ್ರಾಗ ನಮ್ ಸಾಕ್ ಸಾಕಾಗೈತ್ರಿ, ಸಾಕ್ ಸಾಕಾಗೈತಿ ಅಲ್ರಿ ದೈವ. ನಮ್ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೇಳು ವರ್ಷ ಆಯ್ತು. ಈ ಹಾಳಾದ ಹಳ್ಳಿ ಜನಕ್ಕ ಮೂಲಭೂತ ಸೌಕರ್ಯನೇ ಇಲ್ಲ. ಆ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟ ಗಾಂಧಿನೂ ನೆಗದು ಬಿದ್ದು ಹೋದ. ನಮಗ್ಯಾಕ್ ಬೇಕು ಬಿಡ್ರಿ ಊರು ಹಾಳು ಉಸಾಬರಿ. ನಮಗೇನ್ ಬೇಕು, ಒಂದು ಬಾಡಿಗೆ ಮನೆ ಸಿಕ್ಕರ್ ಸಾಕು. ಅಂದಂಗ ಇಲ್ಲಿ ಯಾರ ನಿಂತಾರ ಕೇಳೇ ಬಿಡಮ್ರಿ. ರೀ ಬಾಯಾರ, ನೀವು ಏನಾರ ಬಾಡಿಗೆ ಕೊಡವ್ ಅದಾವೇನ್ರಿ?
ಏ ಮುಲ್ಲ, ಹಳಿ ಮುಲ್ಲ, ಏನದ ನಾವು ನಿಮಗ್ ಬಾಡಿಗೆ ಕೊಡೋದು?
ತಪ್ಪು ತಿಳ್ಕೊಬ್ಯಾಡ್ರಿ, ಈ ಊರಾಗ ಉಳ್ಕೊಳಕ ನಮ್ಗೆ ಏನಾರ ನಿಮ್ಗೆ ಬಾಡಿಗೆ ಮನೆ ಕೊಡೋ ಅದಾವ ಅಂತ ಕೇಳಿದ್ರಿ.
ಅಲ್ಲ, ಮತ್ ಹಿಂಗ ಕೇಳು, ತಡಾ ಬುಡ ಇಲ್ಲಾರ್ದ ಕೇಳಿದ್ರ ನಿನ್ನ ಸೊಂಟ ಮುರ್ದ ಮನಿ ಕಳಿಸ್ತೀನಿ. ಹೌದು, ನೀ ಯಾರು, ಇಲ್ಯಾಕ ಬಂದಿ, ನಿನಗ್ಯಾಕ ಬೇಕ ಬಾಡಿಗೆ ಮನಿ?
ನೋಡ್ರಿ, ನಿಮ್ಮೂರಿಗೆ ಹೊಸ್ದಾಗಿ ಬಂದಿರೋ doctor R M P doctor Satya ಅಂತ.
ಸಣ್ಣ ಪುಟ್ಟ ಕಾಯಿಲೆ ಇದ್ರ ಇಲ್ಲೇ ಚುಚ್ಚಿ ಚುಚ್ಚಿ ಔಷಧಿ ಕೊಡ್ತೀನಿ. ಇನ್ನು ದೊಡ್ಡ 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 ಕಾಯಿಲೆ ಈ ಜಟ್ಕಾ ಪಿಡ್ಸು ಏಡ್ಸ್ ಅಂತಾರಲ್ಲ, ಅವಕ್ಕೇನಿಲ್ಲ ಸ್ಕ್ಯಾನಿಂಗ್ ರಿಪೋರ್ಟ್ ಬರೋದ ಬೇಡ, ಸೀದಾ ಸಿಟಿಗೆ ಕಳ್ಸಿಬಿಡ್ತೀನಿ ರೀ.
ಹಾ ಥೂ. ಅಯ್ಯಯ್ಯ, ಹೌದೇನ್ರಿ? ನೀವು ಬಂದಿದ್ದು ಬರಗಾಲದ ಬಾವಿಗೆ ಬಾಯಿ ಎರ್ದು ನೀರು ಬಂದಂಗಾತ್ ನೋಡ್ರಿ.
ಹ್ಞೂನ್ರಿ,
ಹೌದ್ರಿ, ನಮ್ದು ಎರಡು ಕೊಡೋ ಅದಾವ್ರಿ.
ಚಲೋ ಆಯ್ತು ಬಿಡ್ರಿ. ಅಬ್ಬಾ ಬಾಳ ಖುಷಿ ಆಯ್ತು ಬಿಡ್ರಿ, ಬಾರಿ ಅದ ಬಿಡ್ರಿ ನಿಮ್ ಮನಿ, ಬಾಳ ಖುಷಿ ಆಯ್ತು.
ಬೇಸ್ ಅದಾವನ್ರಿ?
ಅಂದಂಗ ನಿಮ್ಮ ಅದಾವನ್ರಿ ಬಾಡಿ? ಅಂದಂಗ ನಿಮ್ ಹೆಸರು ಏನಂತ ಗೊತ್ತಲ್ಲಿಲ್ರಿ ನಮ್ಗ.
ನನ್ನ ಹೆಸರ ನನ್ನ ಹೆಸರ
ಆ ನಿಮ್ಮ ಹೆಸರ
ಇವ್ರನ್ನವ್ರೆಲ್ಲ ಮಕ್ಕೊಂಡ್ರಿ ಏನ್ ಹೆಸರದ್ರಿಲ್ಲ?
ಎಚ್ಚರ ಅದರ ಎಬಸ್ಬೇಕು ಹಂಗೆ ಮಕ್ಕತ್ತಾವ.
ಏನ್ ಸ್ವಿಚ್ ಆಫ್ ಆಗ್ಯಾರ? ಸ್ವಿಚ್ ಆಫ್ ಆಗ್ಯಾರೋ ಇವರು, ಸ್ವಿಚ್ ಆಫ್ ಆಗ್ಯಾರೋ, ಸ್ವಿಚ್ ಆಫ್ ಆಗ್ಯಾರೋ
ಫುಲ್ ಚಾರ್ಜ್ ಮಾಡ್ತೀವೋ ನಾವು, ಒಳ್ಳೆ ಒಳ್ಳೆ ಚಾರ್ಜ್ ಮಾಡ್ತೀವೋ.
ಸ್ವಿಚ್ ಆಫ್ ಆಗ್ಯಾರೋ ಇವರು, ಸ್ವಿಚ್ ಆಫ್ ಆಗ್ಯಾರೋ, ಸ್ವಿಚ್ ಆಫ್ ಆಗ್ಯಾರೋ ಇವರು, ಸ್ವಿಚ್ ಆಫ್ ಆಗ್ಯಾರೋ. ಮಕ್ಕೊಂಡಾರ ಅವ್ರು. ನನ್ನ ಹೆಸರು ಕೇಳಿದ್ರೆ
ಅವ್ರ ಮ ನಿಮ್ಮ ಹೆಸರ ಕೇಳಿದೇನ್ರಿ?
ನನ್ನ ಹೆಸರು
ಹ್ಮ್, ನಿಮ್ಮ ಹೆಸರ?
ನನ್ನ ಹೆಸರು ನನ್ನ ಹೆಸರು ಅಂಜಲಿ ಅಂತ.
ಹ್ಮ್,
ಇನ್ನೊಂದ್ ಸ್ವಲ್ಪ ಎತ್ತ.
ಎತ್ತು
ಸಾಕಾದೋ ಸೈನ ಎತ್ಲೆ
ಬ್ಯಾಡ್ರಿ, ಅತ್ ಎತ್ತ ಬ್ಯಾಡ್ರಿ, ಸ್ವಲ್ಪ ಎತ್ತಿರಿ.
ಸಾಕಿಷ್ಟೇ ಅದ ತೋರ್ಸ್ಲೇನು?
ಬೇಸ್ ಅದಾವನ್ರಿ?
ಬ್ಯಾಡ್ರಿ. Sweet name Anjali, your first name Anjali, sweet name Anjali. Yes, okay. ಅಲ್ರಿ ಅಂಜಲಿ ಅವ್ರ, ನಿಮ್ಮದು ಮ್ಯಾಲಿಂದ ಐತೋ ಇಲ್ಲ ಕೆಳಗಿಂದ ಐತೋ ಕೊಡೋದು ಅಂತ?
ಹಾ ನೋಡ್ರಿ, ಮ್ಯಾಗಿಂದನೂ ಐತಿ ಕೆಳಗಿಂದನೂ ಐತಿ. ಮ್ಯಾಗ ಗಾಳಿ ಬೆಳಕು ಬರ್ಬೇಕಂತ ಕಿಂಡಕಿ ಇಟ್ಟಿವಿ, ಆದ್ರ ತೆಳಗಿ ಮನಿಗೆ ಏನು ಇಟ್ಟಿಲ್ಲ ದೋಸ್ತ, ಫುಲ್ ಪ್ಯಾಕ್ ಐತಿ. ಮೊದಲ ಹೊಸ ಮನಿ ಐತಿ, ಇನ್ನೂ ಓಪನಿಂಗ ಮಾಡಿಲ್ಲ. ಒಂದ್ ಸತಿ ಕಸ ಹೊಡೆದು ಕಸ ತಗದು ನೀರ್ ಚಲ್ತೀವಂದ್ರ ನಾಳೆ ಬೆಳಗ್ಗೆ ನೋಡ ನಾವು ಕದ ತೆಗಿ ಬರ್ಗೆಟ್ಟಿ ಅಂತ ಹೇಳಿ ಇಲ್ಲಿಗೆ ತಂದಾರೋ ಮರೆ.
ಏನ ಬಾರಿಗೆಟ್ಟಿರಿ?
ನನಗ ಮೂರು ಬಿಟ್ಟು ಬಂದಿ ನಾ ಈ ಊರಿಗೆ.
ಹೌದು ಬಿಡ್ರಿ, ಹೌದ್ ಬಿಡ್ರಿ, ಅದಕ್ಕೆ ಯಾಕೆ ಚಿಂತೆ? ನೋಡ್ರಿ ಅಂಜಲಿ ಅವ್ರು, ಮ್ಯಾಲ್ ಬೆಳಕಾರ ಇರ್ಲಿ ಕೆಳಗ್ ಕತ್ಲಾರ ಇರ್ಲಿ, ನಾವ್ ಹೇಳಿ ಕೇಳಿ ಮೊದಲೇ ಬ್ಯಾಚುಲರ್ ಹುಡುಗರು.
ಹಾ
ಒಂದ್ ತಿಂಗಳ ಮಠ ಕಸ ಗುಡಿಸಿದ್ರು, ಒಮ್ಮೆ ನೀರ್ ಚೆಲ್ಲಿಸಿದ್ರು, ಮ್ಯಾಲ ಹತ್ತೋದು ಇಳಿಯೋದು ನಮ್ಮಿಂದ ಆಗಲ್ಲ.
ಹಾ
ದಯವಿಟ್ಟು ನಮಗ ಕೆಳಗಿನ ಮನೆನ ಕೊಟ್ಟು ಬಿಡ್ರಲ್ಲ.
ನೋಡ್ರಿ ಡಾಕ್ಟ್ರ, ಮತ್ತ ಹೇಳಿಲ್ಲ ಅನ್ಬೇಡ್ರಿ.
ಹಾ ಹೇಳ್ರಿ.
ಮ್ಯಾಗಿನ ಮನೆಗೆ ಇಲ್ಲಿ ಕುಂತಾರಲ್ಲ ನಮ್ಮ ಅಣ್ಣತಬ್ರು, ಅಣತಂಬ್ರ ಅಂದ್ರ ಹೋಗ್ದ ಎದ್ದೇಳಂಗಿಲ್ಲ.
ಹಾ ರೀ, ಎದ್ದೇಳ್ಸ್ಬೇಕ್ರಿ.
ಹುರುಪ ಹುರುಪ. ಇಲ್ಲ ಕುಂತಾರಲ್ಲ ನಮ್ಮ ಮಾವಗಳ, ಅವ್ರು ಬರ್ತಾರ ಅಂತ ಹೇಳಿ ಮ್ಯಾಗಿನ ಮನೆಗೆ ಎರಡು ದುಂಡನ ಮೆತ್ತನ ಗಾದಿ ಹಾಕಿವಿ. ಆದ್ರ ತೆಳಗಿನ ಮನೆಗೆ ಯಾರೂ ಬರುದಿಲ್ಲ ಅಂತ ಹೇಳಿ ತೆಂಗಿನ ಪಟ್ಟಿ ಇರುತ್ತೆ ನೋಡು, ಅದು ಮ್ಯಾಟ್ ಮಾಡಿ ಹಾಕಿವಿ. ನಿಮಗ ಚುಚ್ಚಿ ರಗತಾ ಬರ್ಬಾರ್ದು ನೋಡು, ಅದಕ್ಕೆ ಹೇಳಿದೆ.
ತೋ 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 ಸಮಸ್ಯೆನಿಲ್ಲ ನೋಡ್ರಿ ಅಂಜಲಿ ಅವರ. ಮ್ಯಾಟ್ ಚುಚ್ಚ ರಕ್ತ ಬಂದ್ರು ಪರವಾಗಿಲ್ಲ, ರಕ್ತ ತಟ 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 ಸೋರಿದ್ರು ಪರವಾಗಿಲ್ಲ,
ಹಾ, ಒಟ್ಟ ತೆಳಗಿಂದ ಬೇಕು ಮಗನಿಗೆ ಇವನಿಗೆ.
ನಮಗ್ ಏನಾರ ಮಾಡಿ
ಹಾ,
ಕೆಳಗಿನ ಮನೆನ ಕೊಟ್ಟು ಬಿಡ್ರಿ, ಬಾ ಚಲೋ ಐತ್ರಿ.
ತಿಂಡಿತ್ತಂದ್ರ
ತಿಂಡಿ ತಂದ ಖರೆ ಖರೆ ಶಡ್ಡಿಗೆ ಬಾ ನೋಡು.
ಕುಸ್ತಿ ಹಿಡಿತೀರೇನ್ರಿ?
ಬರ್ತೀವ್ರಿ.
ಕುಸ್ತಿ ಬ್ಯಾಡ ದೋಸ್ತ, ಶೆಡ್ಡಿನಾಗ ಹೋಗಮ್ಮಂತ.
ಹೋಮ್.
ಸಡ್ಡಡಿ ನೋಡೋಣ,
ಹೊಡಿಲ?
ಇನ್ನೊಂದ್ ಬಡ್ಕೊಂಡ್ ನೋಡೋಣ.
ಆಯ್ತು ಬಿಡ್ರಿ, ಎಲ್ಲಾರು ಬಡದ್ರ ನಮಗೇನೋ ಆಗೋದಿಲ್ಲ ದೋಸ್ತ, ನಿನಗ ಬಡಿತಂದ್ರ ನೀ ಮ್ಯಾಗೆ ಜಿಗತಿ.
ಎದಕಾರ ಬಡ್ಕೊಂಡಿ?
ಆಯ್ತು ಬಿಡ್ರಿ, ನಿಮ್ಮ ಇಷ್ಟದಿಂತ ಆಗ್ಲಿ.
ಹೌದ್.
ನೀವು ಎಷ್ಟು ಹೇಳಾಕತ್ತಿ ಅಂದ ಬಳಕ ಮ್ಯಾಗಿನ ಮನಿನೇ ಕೊಡ್ತೀವಿ.
ಹ್ಮ್.
ಆದ್ರ ಒಂದು ಕಂಡೀಷನ್,
ಏನ್ರಿ ನಿಮ್ ಕಂಡೀಷನ್ನು?
ನೀವು ದಿನ ಮಾಡಿ ಮಾಡಿ ಮನಿ ತುಂಬಿಸ್ಬೇಡ್ರಿ, ನಮಗ್ ಬಾಳ ತ್ರಾಸ ಆಕೈತಿ.
ಹ್ಮ್.
ಎಲ್ಲಿ ಮಾಡಿ ಮನಿ?
ನಿಮ್ಮ ಆಯಿ ಗೊತ್ತನಾಗ
ತೋ ತೋ ತೋ
ಬಾಗ್ಲೆ ಕಡಿ.
ಅದಕ್ಕೆ ಯಾಕೆ ತರಾಸು ಮಾಡ್ಕೋತೀರಿ ಅಂಜಲಿ
ಎಡಕ.
ನಾಯಿ ಅದಾವನ್ರಿ?
ಅವರು? ಅದೇನು ಒಮ್ಮೆ ತುಂಬ್ಸಕ್ ನಮ್ ನಾರಾಯಣಪುರ ಡ್ಯಾಮ್ ಏನ್ರಿ ಅದು? ಡ್ಯಾಮ್ ಅಪ್ಪ, ರೈತರಿಗೆ ನೀರಿಲ್ಲ, ಒಮ್ಮೆ ಬಿಡ್ರಪ್ಪ. ಎಮ್ ಎಲ್ ಎ ಸಾಬು ಫೋನ್ ಹಚ್ಚಿ ಅವ್ನ್ ತುಂಬಿಸ್ಲಕ್ಕ ನೀರ್ ಬಿಟ್ಟಾನಂತಾನ. ಅದಕ್ಕಂತ ಯಾಳ ಮುಹೂರ್ತ ಸಮಯ ಸಂದರ್ಭ ಅದ ಸರಿಯಾಗಿ ಯಾಳ ಮುಹೂರ್ತ ಕರೆಕ್ಟ್ ಟೈಮಿಗೆ ಒಮ್ಮೆಲೆ ಮನಿ ತುಂಬಿಸ್ತೇನ್ರಿ ಅಂಜಲಿ ಅವ್ರ, ಮನಿ ತುಂಬಿಸ್ತೀನಿ.
ಹ್ಮ್ ಯಾಕ್ರಿ ಸುಮ್ನ ನಿಂತು ಬಿಟ್ರಲ್ಲ, ಏನ್ ವಿಚಾರ ಮಾಡಾಕತ್ತೀರಿ?
ಯಾಕಿಲ್ರಿ ಅಂಜಲಿ ಅವ್ರ, ಯಾರಿಗೆ ಫಸ್ಟ್
ಹಾ
ನೋಡ್ರಿ ಅಂಜಲಿ, ಫಸ್ಟ್ is best ಅಂತಾರಲ್ಲ, ಯಾರಿಗೆ ಫಸ್ಟ್ ಚೆಕ್ ಮಾಡ್ಲಿ ಅನ್ನೋದ ನಮ್ಗೆ ಗೊತ್ತಾಗ್ತಿಲ್ಲ.
ಹಾ ಹಾ ಅಯ್ಯೋ ಹೌದೇನ್ರಿ?
ಅದನ್ನ ವಿಚಾರ ಮಾಡ್ತಿದ್ರಿ ಅಂಜಲಿ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ?
ಹ್ಞೂನ್ರಿ.
ನೋಡ್ರಿ, ಒಂದ್ ವಾರ ದಿನ ಒಂದ್ ವಾರ ದಿನ ಆತು ನನಗೂ ಮೈಯಾಗ ಹಿಂಗಿಂಗೋ ಆಗಾಕತ್ತೈತಿ.
ಓ
ಅದಕ್ಕ ನೀವೇ ನಮ್ಮ ಮನಿಗೆ ಬಂದು ಚೆಕ್ ಮಾಡಲ್ಲ ಡಾಕ್ಟ್ರ.
ಗುಳಿಗೆ ಅದಾವನ್ರಿ?
ಅದಾವ ದೋಸ್ತ, ಯಾವ ಬೇಕು ಹೇಳು. ಯಾಕ ಇದ ಹತ್ತದ ಬೇಕೇನ?
ಮಲಾಮ್ ಐತೇನ್ರಿ?
ಬಾ ಚಲೋ ಆಯ್ತು ಬಿಡ್ರಿ, ನಡ್ರಿ.
ಐತಿ. ಎದಕ್ಕ?
ಮತ್ತೆ ಯಾಕ್ ತಡ ಮಾಡ್ತೀರಿ?
ಎಲ್ಲಿಗ್ ಹೋಗಮ್ರಿ?
ನೀವ್ ಎಲ್ಲಿಗಂತೀರಿ ಮತ್ ಚೆಕ್ ಮಾಡಿಸ್ಕೊಳ್ಳಕ್ ಅಲ್ಲಿಗೆ.
ಯಾಕ ಕಿಸದಾಗ ಏನಾರ ಕಡ್ಯಾಕತ್ತೈತೆ ನಮಗನ?
ಏನ್ ಕಡ್ದಲ್ರಿ, ಅದೊಂದು ಡಾಕ್ಟರ್ ಸ್ಪೆಷಾಲಿಟಿ.
ಯಾಕ ಒಳಗ ಕೈ ಹಾಕೊಂಡ್ ನಿಂತಿ, ತುರ್ಸಾಕತ್ತೈತೆ ಏನಂದೆ?
ತುರ್ಸೋದಲ್ರಿ, ತುರ್ಸಿ ಎಬ್ಸೋದು ನಮ್ಮದ.
ಯಬಸ್ ಯಬಸ.
ನಡಿ, ಸ್ಟಾರ್ಟ್ ಮಾಡೋಣ.
ಹೊಡಿಯೋ ಮತ್ತ.
ತುತನಿಯ ಹುಡುಗಿ ಬಾಳ ಚಂದ ಐತಿ, ನಿನ್ನ ಜೋಡಿ ಕೂಡುವಂಗಾಗೈತಿ.
ಹೇ ಜ್ಯೋತಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಒಂದ್ಸಲ ಹಿಂಗೆ ಅಂದಿದ್ದು, ಇಲ್ಲೇ ಸಿಕ್ಕೇನಿ.
ದುದನಿಯ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗಾಗೈತಿ. ಈ ಜ್ಯೋತಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಈ ಜ್ಯೋತಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ದುದನಿಯ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗಾಗೈತಿ. ಈ ಜ್ಯೋತಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಈ ಜ್ಯೋತಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಜಾತ್ರಿ ಒಳಗ ಶುರುವಾದ ಪ್ರೀತಿ ಹೃದಯದ ಕಟ್ಟ ಮಾಡೈತಿ. ಎರಡು ದೇಹ ಒಂದೇ ಜೀವ, ಅಮರ ಪ್ರೇಮವಾಗೈತಿ. ಜಾತ್ರಿ ಒಳಗ ಶುರುವಾದ ಪ್ರೀತಿ ಹೃದಯದ ಕಟ್ಟ ಮಾಡೈತಿ. ಎರಡು ದೇಹ ಒಂದೇ ಜೀವ, ಅಮರ ಪ್ರೇಮವಾಗೈತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಹರೆ ಜೀವನ ಹೆಂಗರ ಕಳಿತಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಹರೆ ಜೀವನ ಹೆಂಗರ ಕಳಿತಿ. ತುದನಿಯ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗಾಗೈತಿ. ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಅಂದ ಚಂದ ನೋಡಿಲ್ಲ ಗೆಳತಿ, ಮನಸ್ಸ ಕೊಟ್ಟ ಮಾಡಿನಿ ಪ್ರೀತಿ. ರೊಕ್ಕ ಬಂಗಾರ ಏನೋ ಬ್ಯಾಡ, ನಿನ್ನ ಪ್ರೀತಿ ಬಯಸೇತಿ.
ಅಂದ ಚಂದ ನೋಡಿಲ್ಲ ಗೆಳತಿ, ಮನಸ್ಸು ಕೊಟ್ಟ ಮಾಡಿ ಪ್ರೀತಿ, ರೊಕ್ಕ ಬಂಗಾರ ಏನೋ ಬ್ಯಾಡ, ನಿನ್ನ ಪ್ರೀತಿ ಬಯಸಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಜೀವನ ಹೆಂಗರ ಕಳಿತಿ? ನನ್ನ ಬಿಟ್ಟ ನೀ ಹೆಂಗ ಇರತಿ, ಜೀವನ ಹೆಂಗರ ಕಳಿತಿ? ಸುದನಿಯ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ನಿನ್ನ ಜೋಡಿ ಮಾತಾಡುವೈತಿ, ಈ ಜ್ಯೋತಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವೈತಿ. ಲಾ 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 ಲಾ.
ಡಾಕ್ಟ್ರ, ಏ ಡಾಕ್ಟ್ರ.
ಹೇಳು ಅಂಜಲಿ.
ದೋಸ್ತ ದಮ್ಮಿಗ್ ಬಂದ ಎಲ್ಲೆಲ್ಲೋ ಸೋರಾಕತ್ತೈತ ಅವನು.
ತೋರಲ್ಲ ಅಂಜಲಿ, ಈಗ ಡ್ಯಾಮ್ ಓಪನ್ ಆಯ್ತು.
ಓಪನ್ ಐತೆ?
ಹ್ಞೂ, ಈಗ ಲಾಕ್ ಡೌನ್ ಆಯ್ತಲ್ಲ, ಓಪನ್ ಆಯ್ತು.
ಹೌದಾ? ಹಂಗಾರ ನಮ್ಮ ಮನೆಗ್ ಜಲ್ದಿ ಬಂದು ಇಂಜೆಕ್ಷನ್ ಮಾಡ್ಬೇಕು ನೋಡ್ ಮತ್ತ.
ಫಸ್ಟ್ is best ಅಂತ ಹೇಳಿಲ್ಲ?
ಮರಿಬಾರ್ದ.
ನಡಿ.
ಟಾಟಾ.
ಬಾಯ್.